Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು 6:15 ಆಗಿದೆ. ನಾನು ಎದ್ದಿದ್ದು 5:30ಗೆ. ಎದ್ದುಬಿಟ್ಟು ಒಳಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಹೊರಗಡೆ ಕ್ಲೀನ್ ಮಾಡಿಕೊಂಡು, ಮನೆ ಮುಂದೆ ಒಂದು ಪುಟ್ಟ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಸೊ ಮನೆ ಮುಂದೆ ಒಂದು ಪುಟ್ಟ ರಂಗೋಲಿ ಇದ್ದರೆ ಮನಸ್ಸಿಗೆ ಒಂಥರ ನೆಮ್ಮದಿ ಥರ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬಂದೆ. ಅಷ್ಟರಲ್ಲೇ ನನ್ನ ಮಗನೂ ಕೂಡ ಇದ್ದ. ನಾನು ಕಸ ಗುಡಿಸುವಾಗಲೇ ಹೊರಗಡೆ ರಂಗೋಲಿ ಹಾಕುವಾಗಲೇ ಎದ್ದಿದ್ದ ಅವನು. ಎದ್ಬಿಟ್ಟು ಅವನು ಕೂಡ ಫ್ರೆಶ್ ಅಪ್ ಆಗಿ ಬಂದ. ಅವನಿಗೆ ಸ್ವಲ್ಪ ಕಾಳುಗಳನ್ನ ಹಾಕಿ ಕೊಡ್ತಾ ಇದ್ದೀನಿ. ಶೇಂಗಾ ಕಾಳು, ಕಡಲೆಕಾಳು, ಬಾದಾಮಿ ಇದನ್ನೆಲ್ಲ ನೆನೆಸಿಟ್ಟಿರ್ತೀನಿ ನಾನು. ಸ್ವಲ್ಪ ದ್ರಾಕ್ಷಿ ಇದಿಷ್ಟು ನಾನು ನೆನೆಸಿಟ್ಟಿರ್ತೀನಿ, ಅದನ್ನು ಹಾಕಿ ಕೊಡ್ತಾ ಇದ್ದೀನಿ. ಅವನು ಯಾಕೆ ಇಷ್ಟು ಬೇಗ ಎದ್ದ? ಇವಾಗ ಬೆಳಕು ಹರಿಯೋದೇ 7 ಗಂಟೆಗೆ. ಸೊ 7 ಗಂಟೆಯಿಂದ ಬೆಳಕಿನ ಹರಿಯಲ್ಲ, ಆದ್ರೂ ಕೂಡ ಬೇಗ ಎದ್ದಿದ್ದಾನೆ. ಯಾಕೆ ಅಂತಂದರೆ ಇವಾಗ ಎಕ್ಸಾಮ್ಸ್ ಬೇರೆ ಸ್ಟಾರ್ಟ್ ಆಗಿದೆ ಅಲ್ವಾ. ಸೊ ಸ್ವಲ್ಪ ಓರಲಲ್ಲಿ ಮಿಸ್ಟೇಕ್ಸ್ಗಳನ್ನ ಮಾಡ್ತಾ ಇದ್ದಾನೆ. ನಾನು ನೈಟ್ ಹೇಳಿದೆ ಅವನಿಗೆ, ಸೊ ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡು, ಕೆಲವೊಂದಿಷ್ಟು ವರ್ಡ್ಗಳನ್ನ ಮಿಸ್ಟೇಕ್ ಮಾಡ್ತಾ ಇದ್ದಾನೆ. ಹಾಗಾಗಿ ನೈಟ್ ಹೇಳಿದಾಗ ತುಂಬ ನಿದ್ದೆ ಬಂದಿದೆ ಅಮ್ಮ, ಪ್ಲೀಸ್ ನಾನು ಬೆಳಗ್ಗೆ ಬೇಗ ಎಬ್ಸು, ನೀನು ಹೇಳ್ತೀಯಲ್ಲ 5:30ಗೆ ಆವಾಗಲೇ ಎಬ್ಸು, ಆವಾಗಲೇ ಎದ್ದು ಓದ್ಕೋತೀನಮ್ಮ, ಪ್ಲೀಸ್ ಪ್ಲೀಸ್ ಅಂತ ಕೇಳಿದೆ. ಸೊ ಓಕೆ ಅಂತ ಹೇಳ್ಬಿಟ್ಟು ನಾನು ಅವನನ್ನು ಮಲ್ಗೋದಕ್ಕೆ ಬಿಟ್ಟೆ. ಯಾಕೆಂದರೆ ನಿದ್ದೆನ ತುಂಬ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ನಮಗೇನೇ ಆಗಲ್ಲ ದೊಡ್ಡವ್ರಿಗೆ, ಅಂತಲ್ಲಿ ಮಕ್ಕಳು ಫೋರ್ಸೆಬಲ್ ಮಾಡಿದ್ರು ಓದೋದು ಇಲ್ಲ. ಸೊ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಿಟ್ಟೆ. ಸೊ ಬೆಳಗ್ಗೆ ನನಗೆ ಎಬ್ಸೋದಕ್ಕೆ ನೆನಪಾಗಿಲ್ಲ. ಸೊ ನನ್ನ ಪಾಡಿಗೆ ನನ್ನ ಕೆಲಸದಲ್ಲಿ ಬ್ಯುಸಿ ಆದೆ. ಸೊ ಅವನೇನೇ ಎದ್ದು ಬಂದಿದ್ದಾನೆ, ಅಮ್ಮ ನೀನು ಎಬ್ಸೇ ಇಲ್ಲ ನನಗೆ ಅಂತ ಹೇಳ್ಬಿಟ್ಟು. ಅಷ್ಟು ಅವನಿಗೆ ಗಮನ ಇದೆ ಓದೋದ್ರ ಕಡೆಗೆ.
This is the way we water the plant, water the plant.
Plant ಐತೆ, ಪ್ಲಾಂಟ್ಸ್ ಐತೆ ಅಲ್ಲಿ.
This is the way we water the plants, water the plants, water the plants.
ನೋಡಿ, ಎಸ್ ಐತಾನೆ ಲಾಸ್ಟಿಗೆ. S ಇದ್ರ ಬಾಳ ಇದ್ದಂಗ ತಾನೆ.
ಎಷ್ಟು ಇಲ್ಲಿ ಪ್ಲಾಂಟ್ಸ್?
ಎಷ್ಟರ ಇರ್ಲಿ, ಅಲ್ಲಿ ಪ್ಲಾಂಟ್ಸ್ ಅಂತ ತಾನೆ ಕೊಟ್ಟಿರೋದು ಅವ್ರು.
ಇಲ್ಲೊಂದೈತಿ, ಇಲ್ಲೊಂದೈತಿ, ಅಷ್ಟೇ.
ಮತ್ತೆ ಒಂದಕ್ಕಿಂತ ಹೆಚ್ಚಿಗೆ ಇದ್ರೆ ಎಸ್ ಬಳಸ್ಬೇಕು ತಾನೆ ಅಲ್ಲಿ.
ಇಲ್ಲೊಂದು ಎರಡು ಇದಾವಲ್ಲ
ಮತ್ತ ಅದೇ ಒಂದಿದ್ರಾಗ ಪ್ಲಾಂಟ್ ಅಂತ ಹೇಳ್ಬೇಕು. ಒಂದಕ್ಕಿಂತ ಹೆಚ್ಚಿಗೆ ಇರ್ತತಲ್ಲ, 2 3 4 ಆ ತರ ಇದ್ದಾಗ ಪ್ಲಾಂಟ್ಸ್ ಅಂತ ಹೇಳ್ಬೇಕು. ಏನ್ ಹೇಳು?
plants.
ಹೇಳು.
This is the way we water the plants, water the plants, water the plants. This is the way we water the plants. Which
With
with LOTS
ಏನು?
lots lots of love and care.
Lots.
With lots of love and care. With lots of love and care. With lots of love and with lots of love and care.
ಸರ್ಕಾರಿ fridge ಬಿಡು.
ಅವನಿಗೆ ಓದಿಸ್ಕೊಳ್ತಾನೆ, ನಾನು ತರಕಾರಿ ಅದೆಲ್ಲ ಕಟ್ ಮಾಡಿಕೊಂಡೆ. ಸೊ ಇವತ್ತು ಸಿಂಪಲ್ಲಾಗಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನನ್ನ ಮಗಂದು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಅಂದ ತಕ್ಷಣ, ಅಮ್ಮ ಅವತ್ತು ಮಾಡಿದ್ದಲ್ಲಮ್ಮ ಅದೇ ಥರ ಮಾಡಮ್ಮ ಚೆನ್ನಾಗಿತ್ತು ಅಂತ ಕೇಳಿದ. ಸೊ ಹಾಗಾಗಿ ಇವತ್ತು ನಾನು ಬೆಂಡೆಕಾಯಿ ಕರಿನ ಮಾಡಿದ್ದೀನಿ. ಇದು ಮಾತ್ರ ಅಲ್ಟಿಮೇಟ್ ಆಗಿರುತ್ತೆ. 1-2 ರೊಟ್ಟಿ ಚಪಾತಿ ತಿನ್ನುವಂಥವ್ರು ಎಕ್ಸ್ಟ್ರಾ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಸೊ ಈ ಒಂದು ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಲಾಸ್ಟ್ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಸೊ ಇದ್ರ ಜೊತೆ ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಹೆಚ್ಚಾಗಿ ರೊಟ್ಟಿ ಚಪಾತಿ ಮಾಡಲ್ಲ. ಚಪಾತಿ ತಿಂದರೆ ನನಗೂ ಆಗಲ್ಲ, ನನ್ನ ಮಗನಿಗೂ ಕೂಡ ಆಗೋದಿಲ್ಲ. ಚಪಾತಿ ತಿಂದರೆ ತುಂಬಾ ಹೀಟು, 2 ಡೇಸ್ ಬೇದಿ ಹೋಗಲ್ಲ ಅವನೇನಾದರೂ ಚಪಾತಿ ತಿಂದುಬಿಟ್ರೆ, ಹಾಗಾಗಿ ಮಾಡಲ್ಲ. ಹಾಗೆ ನೈಟ್ ಮುದ್ದೆ ಮಾಡಿದ್ದು, ಸ್ವಲ್ಪ ಮುದ್ದೆ ಮಿಕ್ಕಿತ್ತು. ಸೊ ಅದೇ ಮುದ್ದೆನೇ ಹಾಕ್ಕೊಂಬಿಟ್ಟು ರೊಟ್ಟಿ ಸುಡ್ತಾ ಇದ್ದೀನಿ. ಸೊ ಇದು ತುಂಬಾ ಜಿಗಿ ಇರುತ್ತೆ, ಹಿಟ್ಟು ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಬೇಕಾಗುತ್ತೆ. ಸೊ ಇವಾಗ ರೊಟ್ಟಿ ಎಲ್ಲ ಮುಗಿಸಿ ಮಗನ್ನ ಸ್ಕೂಲಿಂದ ಕಳಿಸಿ ವಾಪಸ್ ಕರ್ಕೊಂಡು ಬಂದು ಆಯಿತು. ಹಾಗೆ ಸಡನ್ಲಿ ಅಮ್ಮ ಊರಿಂದ ಬಂದಿದ್ದಾರೆ. ಅಮ್ಮ ಊರಿಂದ ಬಂದಿರೋದು ನನಗೆ ಗೊತ್ತಿರಲಿಲ್ವಾ? ಸೊ ಗೊತ್ತಿತ್ತು. ಸೊ ಅದೇನು ಕಾರಣ ಅಂತ ಹೇಳ್ಬಿಟ್ಟು ಆಮೇಲೆ ಹೇಳ್ತೀನಿ. ಇವಾಗ ತುಂಬ ಹೊತ್ತು ಮಾತಾಡ್ತಾ ಕೂತಿದ್ವಿ. ಸೊ ಅವ್ರು ಬಂದ ತಕ್ಷಣ ಅಡುಗೆ ಏನೂ ಇರಲಿಲ್ಲ ಮನೇಲಿ. ಸೊ ರೊಟ್ಟಿ ಮಾಡ್ಕೊಂಡು ತಿಂದು ಹೋಗಿದ್ದು. ನಾವಿಷ್ಟೇ ಜನ ಅಂತ ಹೇಳ್ಬಿಟ್ಟು ಸ್ವಲ್ಪ ರೊಟ್ಟಿ ಮಾಡ್ಕೊಂಡಿದ್ದೆ ನಾನು. ಸೊ ರೊಟ್ಟಿನೂ ಮಿಕ್ಕಲಿಲ್ಲ. ಹಾಗಾಗಿ ಬಂದ ತಕ್ಷಣ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಮೊನ್ನೆ ಮಾಡಿದ್ದು ಕಾಯಿ ಹೋಳಿಗೆ ಹಾಗೇನೇ ಇತ್ತು. ಕಾಯಿ ಹೋಳಿಗೆ ಹಾಕ್ಕೊಟ್ಟೆ, ಕಾಯಿ ಹೋಳಿಗೆ ತಿಂದರು ಬಂದ ತಕ್ಷಣ. ಆಮೇಲೆ ಮಧ್ಯಾಹ್ನದ ಊಟಕ್ಕೆ ಇಲ್ಲಿ ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಸ್ನೇಹಿತರೆ, ಈ ಬಿಸಿಲಿಗೆ ಈ ಮಜ್ಜಿಗೆ ಸಾಂಬಾರು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಮಜ್ಜಿಗೆ ಸಾಂಬಾರು ಆಗಿರ್ಬೋದು, ಮಜ್ಜಿಗೆ ಮೊಸರು ಈ ಥರದ್ದು ಊಟ ಮಾಡೋದು ಬಿಸಿಲಿಗೆ ತುಂಬ ಚೆನ್ನಾಗಿರುತ್ತೆ.
ಸಾಯಿಸಿರ್ತಾನ ಕುತ್ತಿಗೆ ಮುರಿದು ಬಿಡದೆ.
ಬಿಡಲೇ ಬಿಡಲ್ಲ ತಾವು.
ಓ ಕೈ ಅನ್ನೋ ಕೊಬ್ನಾಗ್ಯಾವು. ಸಾಕು ಸಾಕು.
ಅವ್ರ ಅಪ್ಪನ್ ಬಿಟ್ರೆ ಯಾರು ಇದ್ದಿದ್ದಿಲ್ಲ ಹಿಂಗೆ ಮೈ ಮೇಲೆ ಉಳ್ಳಾಡಕ. ನಾನಂತೂ ಉಳ್ಳಾಡ್ಸ್ಕೊಳೋದೇ ಇಲ್ಲ, ನನ್ನಂತೆಲ್ಲ ಬರಲ್ಲ.
ನನ್ನ ಹತ್ತಲ್ಲಿ ಇವತ್ತು ಬಂದಾನ ಯಾಕ ಹಂಗ ಗಲ್ಲ ಕಡೆ ಬಿಟ್ಟಾನಲ್ಲ, ಅದಕ್ಕೆ ತಡಿ ಗಲ್ಲ ಗಲ್ಲ
ಹೇಳ್ತೀವ ಹೇಳ್ತಿ ಬಂದತ್ತಲ್ಲ ಖುಷಿಯಾಗಿ ನಿನ್ನಂತೆಲ್ಲ ಬಂದ.
ಸಿಕ್ಕ ತಡಿ
ನೀ ನಿನ್ನ ಹೆಂಡತಿ ಅಂತೆಲ್ಲ ಹೋಗಿ ಗುದ್ದಾಡ್ಬೇಕಪ್ಪ ಹಂಗ.
ತಡಿ ಗಲ್ಲ ಕೈ ಅಡಿಕೆಲೆಲ್ಲ ಸುರಿಸ್ತಾನವ ಅಡಿಕೆಲಿ.
ಆಯ್ತಲ್ಲ ಡ್ರೆಸ್ ಕಲಿಯಕತ್ತೆ ಅಂತಿದ.
ಒಂದಪ್ಪ ಬೆಳೆಯಲ್ಲಿ ಮೊದ್ಲ ಎದ್ದಿದ್ದು ದೇ ಅಲ್ಲ, ನಾನೇನ ಚಿಂತೆ ಸಾಕು ಬಿಡವ.
ಬಿಡ.
ಹುಡುಗಿ ಮಾಡಕ್ ಬಿಡಲ್ಲ.
ಕಿವಿ.
ಅವ್ರ ಆಂಟಿ ಬಂದಿದ್ದು ಅವ್ನಿಗೆ ಎಷ್ಟು ಖುಷಿ ಆಯಿತು ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿ ಒಂದು ರೌಂಡ್ ಮೈ ಮೇಲೆಲ್ಲ ಬಿದ್ದು ಉರುಳಾಡ್ಬಿಟ್ಟ. ಇವಾಗ ನೆಕ್ಸ್ಟು ಅವ್ರ ಮಿಸ್ಸಸ್ ಹತ್ರ ಹೊಂಟಿದ್ದಾನೆ. ನಮ್ಮ ಅಮ್ಮಂಗೆ ಯಾವಾಗಲೂ ಅವನು ಏನು ನನ್ನ ಹೆಂಡ್ತಿ, ಏನು ನನ್ನ ಹೆಂಡ್ತಿ ಅಂತ ಕರೀತಾನೆ ಇರ್ತಾನೆ ಸ್ನೇಹಿತರೆ. ಸೊ ಅದು ನಮ್ಮ ಅಮ್ಮಂಗೇನೋ ಒಂಥರ ಖುಷಿ. ಸೊ ಇವಾಗ ಊಟ ಎಲ್ಲ ಮುಗಿಸ್ಕೊಂಡ್ರು ಅವರು. ಊಟ ಮುಗಿಸ್ಕೊಂಡು ಸ್ನೇಹಿತರೆ ಊರಿಗೆ ಹೊರಟಿದ್ದಾರೆ. ಇರಲಿಲ್ಲ, ಅಮ್ಮನೂ ಇರಲಿಲ್ಲ. ಹಾಗೆ ತಂಗಿ ಬಂದುಬಿಟ್ಟು ಟ್ರೈನಿಂಗ್ ಇತ್ತು ಅಂತ ಹೇಳ್ಬಿಟ್ಟು ಬಂದಿದ್ಲು. ಅಂದರೆ ಹೇಳಿದ್ನಲ್ವ ಮೋದಿಜಿದು ಒಂದು ಟ್ರೈನಿಂಗ್ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು, ಅದೇನೋ ಕ್ಲಾಸ್ ತೊಗೊಂಡಿರ್ಲಿಲ್ಲ ಅಂತ, ಮ್ಯಾಮ್ ಬಂದಿರಲಿಲ್ಲಂತೆ. ಹಾಗಾಗಿ ಮನೆಗೆ ಬಂದಿದ್ಲು ಅವಳು ಕೂಡ, ಅಮ್ಮನೂ ಬಂದಿದ್ದಾರೆ ಅಂದ್ಕೊಂಡು. ಸೊ ಹೋದರು, ಒಂದೆರಡು ತಾಸು ಅಷ್ಟೇ ಇದ್ದಿದ್ದು ಸ್ನೇಹಿತರೆ, ಜಾಸ್ತಿ ಹೊತ್ತು ಇರಲಿಲ್ಲ. ಅವ್ರು ಹೋದ್ಮೇಲೆ ತುಂಬಾ ಬೇಜಾರಾಗ್ತಾಯಿತ್ತು. ಬಂದುಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಕ್ಲೀನ್ ಮಾಡಿರಲಿಲ್ಲ ಅಂದರೆ ಮುಸ್ರೆ ತೊಳೆಯೋದು, ಕಸ ಗುಡಿಸೋದು ಏನೂ ಮಾಡಿರಲಿಲ್ಲ. ಮಾತಾಡ್ತಾ ಕೂತಿದ್ವಲ್ವ. ಸೊ ಇರೋದೇ 2 ತಾಸು, ಅಷ್ಟರಲ್ಲೇ ಸ್ವಲ್ಪನಾರು ಮಾತಾಡೋಣ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಕೂತಿದ್ವಿ. ಅವ್ರು ಹೋದ್ಮೇಲೆ ಕಸ ಎಲ್ಲ ಗುಡಿಸ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡು ಬಟ್ಟೆ ವಾಶ್ ಮಾಡೋದಕ್ಕಾಗಲಿಲ್ಲ. ಸೊ ನಾಳೆ ವಾಶ್ ಮಾಡೋಣ ಅಂತ ಬಿಟ್ಬಿಟ್ಟೆ. ಮತ್ತು ಸಂಜೆ ನನ್ನ ಮಗ ಏನಾದರೂ ಮಾಡಮ್ಮ ಅಂತ ಕೇಳ್ತಾ ಇದ್ದ. ಸೊ ಹಾಗಾಗಿ ಬಜ್ಜಿ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಬಜ್ಜಿ ಸ್ನೇಹಿತರೆ, ಇದಕ್ಕೇನೂ ಇಲ್ಲ, ಹಸಿ ಕಡಲೆ ಹಿಟ್ಟು ಮತ್ತು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಅಜ್ವೈನ ಮತ್ತು ಒಂದು ಸ್ವಲ್ಪ ಕಾದಿರ್ತಕ್ಕಂಥ ಎಣ್ಣೆ, ಉಪ್ಪು, ಸೋಡಾ ಪುಡಿ ಹಾಕ್ಕೊಂಡು ಹಿಟ್ಟು ಕಲಿಸ್ಕೊಂಡು ಬಜ್ಜಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು, ಅವರಿದ್ದಾಗಲೇ ಮಾಡ್ಬೋದಿತ್ತು. ಬಟ್ ಅಮ್ಮಂಗೆ ಇದು ಮಾಮೂಲು ರೆಸಿಪಿ, ಯಾಕೆಂದರೆ ದಿನಾ ನಮ್ಮ ಹೋಟ್ಲಲ್ಲಿ ಮಾಡೇ ಮಾಡ್ತೀವಿ ಬಜ್ಜಿ, ಮಿರ್ಚಿ ಇದೆಲ್ಲ. ಅಮ್ಮ ಜಾಸ್ತಿ ಇಷ್ಟನೇ ಪಡಲ್ಲ, ಮಾಡಿದರೂ ಜಾಸ್ತಿ ತಿನ್ನೋದು ಇಲ್ಲ, ಯಾಕೆಂದರೆ ಅವ್ರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದೇ ಇರುತ್ತೆ. ಹಾಗಾಗಿ ಈ ಥರದ ರೆಸಿಪಿನೆಲ್ಲ ಅವ್ರು ಇಷ್ಟಪಡಲ್ಲ. ಇನ್ನು ತಂಗಿ ಇದ್ದಿದ್ಲು ಮಾಡ್ಬೋದಿತ್ತು, ಬಟ್ ಬಂದು ಊಟ ಮಾಡಿ ಹೊಟ್ಟೆ ಫುಲ್ ಆಯಿತು. ಅದರಲ್ಲೂ ಎರಡೆರಡು ಒಬ್ಬಟ್ಟು ಹಾಕ್ಕೊಟ್ಟಿದ್ದೆ. ಸೊ ಒಬ್ಬಟ್ಟು ತಿಂದೇನೆ ಅವ್ರಿಗೆ ಅರ್ಧ ಹೊಟ್ಟೆ ತುಂಬೋಗಿತ್ತು. ಏನಾದರೂ ಸ್ವೀಟ್ ಮಾಡಲಾ ಅಂತ ಕೇಳಿದೆ, ಬೇಡ ಅಂತ ಹೇಳಿದರು. ಸೊ ಹಾಗಾಗಿ ಹೋಳಿಗೆ ತಿಂದ್ಬಿಟ್ಟು ಅನ್ನ ಸಾಂಬಾರು ಊಟ ಮಾಡಿಬಿಟ್ಟು ಹೋದರು. ಇವಾಗ ಬಜ್ಜಿನೂ ಮಾಡ್ತಾಯಿದ್ದೀನಿ. ಹಾಗೆ ಅಮ್ಮ ಯಾಕೆ ಬಂದಿತ್ತು ಅಂತ ಅಂದರೆ, ನನ್ನ ಎರಡನೇ ಅಕ್ಕ ನಿಮಗೆ ತೋರಿಸಿದ್ದೀನಿ ಸುಮಾರು ವೀಡಿಯೋದಲ್ಲಿ. ಇವಾಗ ಒಂದು 4 ತಿಂಗಳಿಂದ ನಾನು ನಿಮಗೆ ಅವಳನ್ನ ತೋರಿಸೇ ಇಲ್ಲ. ಯಾಕೆ ಅಂತ ಅಂದರೆ, ಸೊ ನನಗೂ ಅವಳಿಗೂ ಅಂತಲ್ಲ, ನಮಗೂ ಅವ್ರಿಗೂ ಎಲ್ಲರಿಗೂ, ಅಕ್ಕ ತಂಗಿರಾಗಿರ್ಬೋದು, ನಮ್ಮಮ್ಮ ಆಗಿರ್ಬೋದು, ತಮ್ಮಂದ್ರಾಗಿರ್ಬೋದು, ಎಲ್ಲರ ಜೊತೆಗೂ ಸ್ವಲ್ಪ ರಿಸ್ಕಲ್ಲಿ ಇತ್ತು. ಅಂದರೆ ಯಾರನ್ನೂ ಮಾತಾಡಿಸ್ತಿರ್ಲಿಲ್ಲ ಅವಳು. ಸೊ ಹಾಗಾಗಿ ಇವಾಗ ಹೋಗಿದ್ರೆ ಶಿವರಾತ್ರಿ ಹಬ್ಬ, ಶಿವರಾತ್ರಿ ಬರುತ್ತಲ್ವ, ಸೊ ಆ ಮೂಮೆಂಟಲ್ಲಿ ನಾವು ಅಮ್ಮ ತವ್ರ ಮನೆಯದು ಜಾತ್ರೆ ಇರುತ್ತೆ, ಕುರುವತಿ ಬಸವೇಶ್ವರನ ಜಾತ್ರೆ ಇರುತ್ತೆ. ಪ್ರತಿ ವರ್ಷ ಅಮ್ಮ ಮನೆಯಿಂದ ಗಾಡಿ ಮಾಡಿಸ್ಕೊಂಡು ದೇವ್ರಿಗೆ ಹೋಗ್ಬಿಟ್ಟು ತಮ್ಮಂದರು ಮತ್ತು ಅಮ್ಮ ದೇವ್ರ ನಮಸ್ಕಾರ ಹಾಕ್ತಾರೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತು ಚೌಡಮ್ಮಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಬರ್ತೀವಿ. ರಜದಲ್ಲಿ ಇಷ್ಟು ಕೆಲಸ ಮಾಡ್ಕೊಂಡು ಬರ್ತೀವಿ. ಪ್ರತಿ ವರ್ಷ ರಜದಲ್ಲಿ ಇದ್ದೇ ಇರುತ್ತೆ. ಶಿವರಾತ್ರಿದು ಇರುತ್ತೆ, ಬಟ್ ಶಿವರಾತ್ರಿ ದಿನ ಬಿಟ್ಟು ಮತ್ತೆ ರಜದಲ್ಲಿ ಚೌಡಮ್ಮನ ಪೂಜೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಬಟ್ ಈ ಸರಿ ಶಿವರಾತ್ರಿಗೆ ಹೋಗೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ಎಲ್ಲರದ್ದು ಮಕ್ಕಳದ್ದು ಎಕ್ಸಾಮ್ಸ್ದು ಅವಾಗಲೇ ಬಂದಿದೆ, ಶಿವರಾತ್ರಿ ಹಬ್ಬದ ಹಿಂದೆ ಮುಂದೆನೇ ಬಂದಿದೆ. ಹಾಗಾಗಿ ಹೋಗೋದಕ್ಕೂ ಕೂಡ ಆಗಲಿಲ್ಲ ಅಂತ ಹೇಳ್ಬಿಟ್ಟು.
ಬಿಟ್ಟಿದ್ದೀವಿ. ಬಟ್ ಇವಳು ಮಾತಾಡ್ತಾ ಇಲ್ಲ, ಯಾರ ಹತ್ರನೂ ಮಾತಾಡ್ತಾ ಇಲ್ಲ, ನಮ್ಮ ಹತ್ರನೂ ಮಾತಾಡ್ತಿಲ್ಲ, ಅಮ್ಮ ಹತ್ರನೂ ಮಾತಾಡ್ತಿಲ್ಲ, ಯಾರ ಹತ್ರನೂ ಮಾತಾಡ್ತಾ ಇಲ್ಲ. ಹಾಗಾಗಿ ಅವಳನ್ನ ಬಿಟ್ಟು ಮಾಡೋದಕ್ಕೆ ಮನಸ್ಸಾಗಲ್ಲ. ಒಬ್ಬ ತಾಯಿಗೆ ಎಷ್ಟೇ ಮಕ್ಕಳಿರಲಿ ಸ್ನೇಹಿತರೆ, ಎಲ್ಲ ಮಕ್ಕಳು ಒಂದೇ. ನಾವೇನೋ ಒಬ್ರಿಲ್ಲ ಅಂದರೆ ಒಬ್ರ ಹತ್ರ, ಅಕ್ಕ ತಂಗಿಯರ ಹತ್ರನೂ ಮಾತಾಡ್ಕೊಂಡು ಹೇಗೋ ಸಮಾಧಾನ ಮಾಡ್ತೀವಿ. ಬಟ್ ಅಮ್ಮ ಹಾಗಾಗಲ್ಲ. ಎಲ್ಲ ಮಕ್ಕಳ ಹತ್ರಲೂ ಮಾತಾಡ್ತಿರುವಾಗ ಇವಳೊಬ್ಳು ಮಾತಾಡಲಿಲ್ಲ ಅಂದರೆ ಅವ್ರ ಮನ್ಸಿಗೆ ತುಂಬಾ ನೋವಾಗುತ್ತೆ. ಸೊ ಅಮ್ಮ ಪದೇ ಪದೇ ಅಳ್ತಾನೆ ಇದ್ದರು ನನ್ನ ಹತ್ರ ಹೇಳಿ, ಮಾತಾಡಲ್ಲಮ್ಮ, ನಾನು ಏನಾದ್ರು ಮಾತಾಡಿಸಿ ಮಾತಾಡೋಣ ಅಂತಂದರೆ ಅಟ್ಲೀಸ್ಟ್ ಮೊಮ್ಮಗನ ಹತ್ರನಾದ್ರು ಮಾತಾಡೋಣ ಅಂದರೆ ಮೊಮ್ಮಗನ ಹತ್ರನೂ ಫೋನ್ ಕೊಡಲ್ಲ ಅಂತ ಹೇಳ್ಬಿಟ್ಟು ತುಂಬ ಸರಿ ಅಳ್ತಾಯಿದ್ರು. ಅದಕ್ಕೆ ನಾನು ನಮ್ಮ ತಂಗಿ ಏನು ಹೇಳಿದ್ದು ಅಂತಂದರೆ, ಸೊ ಒಂದು ಸಾರಿ ಬಾ ಅಮ್ಮ, ಬಂದುಬಿಟ್ಟು ಮನೆ ಹಬ್ಬಕ್ಕೆ ಕರೆದಾಗೂ ಇರುತ್ತೆ, ಸೊ ಬಂದುಬಿಟ್ಟು ಕರೆದೋಗು ಅಂದೆ. ಯಾವ ಒಂದು ಹಬ್ಬಕ್ಕೂ ಕರೆಯೋ ಪದ್ಧತಿ ಇಲ್ಲ ಸ್ನೇಹಿತರೆ. ಅಂದರೆ ನಮ್ಮ ಮನೆಗೆ ಬಂದು ಕರೆಯೋ ಪದ್ಧತಿ ಇಲ್ಲ. ಫೋನ್ ಮಾಡ್ತಾರೆ, ಫೋನ್ ಮುಖಾಂತರನೇ ನಾವು ಹೋಗ್ತೀವಿ. ಯಾಕೆಂದರೆ ನಾವು ತವ್ರ ಮನೆ ಕಷ್ಟಗಳನ್ನ ಅರ್ಥ ಮಾಡ್ಕೋಬೇಕಲ್ವ. ಸೊ ಹಾಗಾಗಿ ಕರೆಯೋದಕ್ಕೆ ಬರೋ ಪದ್ಧತಿ ಯಾವಾಗಲೂ ಇಟ್ಕೊಂಡಿಲ್ಲ, ಫೋನ್ ಮುಖಾಂತರನೇ ಹೋಗ್ತಾ ಇದ್ವಿ. ಬಟ್ ಇವಾಗ ಅವಳು ಫೋನ್ಗೂ ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ವಲ್ಲ, ಸೊ ಹಾಗಾಗಿ ಅಟ್ಲೀಸ್ಟ್ ನಮ್ಮ ತಮ್ಮಂದ್ರ ಹತ್ರನಾದರೂ ಮಾತಾಡ್ಬೋದಿತ್ತು, ಅವ್ರ ಹತ್ರನೂ ಮಾತಾಡ್ತಾ ಇಲ್ಲ. ಹಾಗಾಗಿ ತುಂಬಾ ಕೋಪದಲ್ಲಿದ್ದಾಳೆ ಅಂತ ಹೇಳ್ಬಿಟ್ಟು ಅಮ್ಮಂಗೆ ಬರ್ಲಿಕ್ಕೆ ಹೇಳಿದ್ವಿ. ಸೊ ಅಮ್ಮ ನಿನ್ನೆ ಈವ್ನಿಂಗ್ ಬಂದಿದ್ದು, ಬಂದು ಇಲ್ಲಿಗೆ ಬರೋದು ಬೇಡ ಅಂತ ಹೇಳಿದ್ದೆ ನಾನು ನಮ್ಮಮ್ಮಂಗೆ. ನೋಡಿ ಎಂಥ ಮಗಳು ನಾನು, ಅಮ್ಮ ಮನೆಗೆ ಬರ್ತೀನಿ ಅಂದರೆ ನೀನು ಇಲ್ಲಿಗೆ ಬರಬೇಡ ಅಂತ ಹೇಳಿದ್ದು ನಾನೇನೆ. ಸೊ ನಾನೇ ನಮ್ಮ ಅಮ್ಮಂಗೆ ಹೇಳಿದೆ, ನೀನು ಡೈರೆಕ್ಟಾಗಿ ನಮ್ಮ ಮನೆಗೆ ಬರಲೇಬೇಡ ಅಮ್ಮ, ಸೀದಾ ನೀನು ನಿನ್ನ ಮಗಳ ಮನೆಗೇ ಹೋಗ್ಬಿಡು, ನಿನ್ನ ಮಗಳ ಮನೆಗೆ ಹೋಗ್ಬಿಟ್ಟು ನಿನ್ನ ಮಗಳನ್ನ ಸಮಾಧಾನ ಮಾಡಿ ಅಲ್ಲಿ ಉಳ್ಕೊಂಡು ಸ್ವೀಟ್ ಮಾಡ್ತಾಳೆ, ಊಟ ಎಲ್ಲ ಮಾಡಿಕೊಂಡು ಆಮೇಲೆ ನೀನು ನಮ್ಮ ಮನೆಗೆ ಬರೋ ಇಷ್ಟ ಇದ್ದರೆ ಬಾ, ಇಲ್ಲಾಂದರೆ ಬೇಡ, ಹಂಗೆ ವಾಪಸ್ ಊರಿಗೆ ಹೋಗ್ಬಿಡು ಅಂತ ಹೇಳಿದೆ. ಯಾಕೆ ಅಂತಂದರೆ ಅವಳು ಕೋಪ ಕಡಿಮೆ ಆಗಬೇಕು ಸ್ನೇಹಿತರೆ. ಎಲ್ಲರೂ ಸಡನ್ನಾಗಿ ನಮ್ಮ ಮನೆಗೆ ಬಂದರೆ ಅವಳಿಗೆ ಕೋಪ ಬರೋದು ಸಹಜನೇ. ಸೊ ಆ ಮಗಳ ಮನೆಗೆ ಹೋಗ್ತಾರೆ, ನಮ್ಮ ಮನೆಗೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಫೈನಲಿ ಅವಳ ಕೋಪ ಅಂತೂ ಕಡಿಮೆ ಆಗಿದೆ. ಜಾತ್ರೆಗೆ ಬಾ ಅಂತಂದರೆ ನೋಡ್ತೀನಿ ಅಂತ ಹೇಳಿದ್ದಾಳಂತೆ. ಸೊ ಹಾಗಾಗಿ ಅಮ್ಮ ಸಡನ್ಲಿ ಎಂಟ್ರಿ ಕೊಟ್ಟಿದ್ದು. ಓಕೆ ಸ್ನೇಹಿತರೆ, ಇವತ್ತಿನ ಚಿಕ್ಕ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Bye.